ವೀಕ್ಷಕರೇ, ನಟ D boss challenging star Darshan ಅವರ ಮುಂದೆ ಬರುವಂತಹ ಡೆವಿಲ್ ಚಿತ್ರವು ಇದೇ ಡಿಸೆಂಬರ್ ಹನ್ನೊಂದಕ್ಕೆ ರಾಜ್ಯಾದ್ಯಂತ ತೆರೆ ಕಾಣಲಿದೆ. ಆದರೆ ಈ ಒಂದು ಸಿನಿಮಾದ ಟಿಕೆಟ್ ಬುಕ್ಕಿಂಗ್ ಅಡ್ವಾನ್ಸ್ ಆಗಿ ಡಿಸೆಂಬರ್ ಏಳರಿಂದ ಬುಕ್ ಮೈ ಶೋ ಅಥವಾ ಸಿನಿಮಾ ಮಂದಿರಗಳಲ್ಲಿ ಅಡ್ವಾನ್ಸ್ ಬುಕ್ ಮಾಡಬಹುದಾಗಿದೆ. ಈಗನೇ ತುಂಬಾನೇ ಸದ್ದು ಮಾಡುತ್ತಿರುವಂತಹ ಡೆವಿಲ್ ಚಿತ್ರದ ಪ್ರಚಾರವು ಅಭಿಮಾನಿಗಳು ತುಂಬಾನೇ ಗ್ರ್ಯಾಂಡ್ ಆಗಿ ಪ್ರಚಾರ ಮಾಡುತ್ತಿದ್ದಾರೆ. ಅಚ್ಚರಿಯ ವಿಷಯ ಏನೆಂದರೆ, ನಟ ಡಿ ಬಾಸ್ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಅವರು ಇಂದು ಡೆವಿಲ್ ಸಿನಿಮಾದ ಪ್ರಚಾರಕ್ಕಾಗಿ ನಿಂತಿದ್ದು ದರ್ಶನ್ ಅಭಿಮಾನಿಗಳಲ್ಲಿ ತುಂಬಾನೇ ಸಂತೋಷವನ್ನು ಕೊಟ್ಟಿದೆ. ಹಾಗೆ ಇನ್ನು ಮುಂದೆ ಬರುವ ದಿನಗಳಲ್ಲಿ ಅದ್ದೂರಿಯಾಗಿ ಪ್ರಚಾರ ಮಾಡಲಿದ್ದು ಹಾಗೂ ಪ್ರೀಮಿಯರ್ ಶೋಗಳಲ್ಲಿ ನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿಯವರು ಕಾಣಿಸಿಕೊಳ್ಳಲಿದ್ದಾರಂತೆ. ಯಾರೆಲ್ಲ ಈ ಸಿನಿಮಾಗಾಗಿ ವೇಟ್ ಮಾಡ್ತಿದ್ದೀರಿ, ಕಮೆಂಟ್ ಮೂಲಕ ತಿಳಿಸಿ.